ನಮಸ್ಕಾರ ಚಂದ್ರು ಸರ್, ನಮಸ್ಕಾರ ಡಾಕ್ಟರ್ ಗೌರಿ ಸುಬ್ರಹ್ಮಣ್ಯ. ನಮ್ಮ ಮನೆಯವರು ಪುರೋಹಿತರು, ಹಾಗಾಗಿ ಅವರಿಗೆ ಟೈಮ್ ಟು ಟೈಮ್ ಊಟ ತಿಂಡಿ ಆಗಲ್ಲ. ಸೊ ತುಂಬ ಗ್ಯಾಸ್ಟ್ರಿಕ್ ಆಗಿದೆ, ಅದರಿಂದ ತುಂಬ ಸಮಸ್ಯೆ ಆಗಿದೆ. ಉಸಿರಾಡೋಕ್ಕೆ ಕಷ್ಟ ಆಗ್ತಾ ಇದೆ. ನಿದ್ದೆ ಸರಿ ಆಗಲಿಲ್ಲ ಅಂದರೂ ಹೀಗೆ ಆಗುತ್ತೆ, ಆಗ್ತಾ ಇದೆ. ತುಂಬ ಉಸಿರ ಉಸಿರಾಟಕ್ಕೆ ತೊಂದರೆ ಆಗ್ತಿದೆ. ಇದಕ್ಕೆ ಒಂದು ಪರಿಹಾರ ಹೇಳಿ ಮ್ಯಾಮ್. ಅವ್ರಿಗಿನ್ನೂ ಮೂವತ್ತೆರಡು ವರ್ಷ ಅಷ್ಟೇ. ನಮಸ್ತೆ.
ಏನಿಲ್ಲ, ಗ್ಯಾಸ್ಟ್ರಿಕ್ ಸಮಸ್ಯೆ ಅಷ್ಟೇ. ಯಾಕೆ ಅಂದರೆ ಸಮಯಕ್ಕೆ ಸಮಯಕ್ಕೆ ಸರಿಯಾಗಿ ಆಹಾರ ಏನನ್ನು ಕೊಡೋದಿಲ್ಲ. ಅದರಿಂದ ಆಹಾರ ಕೊಡದೇ ಇದ್ದರೂ ಕೂಡ ಕನಿಷ್ಠ ಈ ಎಳನೀರು, ಮಜ್ಜಿಗೆ ಈ ಥರದ್ದು ಏನಾದರೂ, ಅಥವಾ ಬೆಳಗ್ಗೆ ಹೋಗೋಕ್ಕೆ ಮುಂಚೆ ಒಂದು ದೊಡ್ಡ ಲೋಟ ಗಂಜಿ ಮಾಡ್ಕೊಂಡು ಕುಡಿಯೋದು, ಈ ಥರ ಏನಾದ್ರು ಒಂದು ಅಭ್ಯಾಸ ಇಟ್ಕೋಬೇಕು. ನಮ್ಮ ನಮ್ಮ ವೃತ್ತಿಗೆ ತಕ್ಕನಾಗೆ ನಮ್ಮ ಆಹಾರದ ಒಂದು ಪದ್ಧತಿಯನ್ನು ನಾವು ನಾವೇ ಅಳವಡಿಸ್ಕೋಬೇಕು. ಯಾರೋ ಮಾಡೋದನ್ನು ನಾವು ಮಾಡಬೇಕಾಗಿಲ್ಲ. ನಮ್ಮ ಸಮಯದ ಅವಧಿ ಹೇಗಿರುತ್ತೆ, ಕೆಲಸ ಕಾರ್ಯಗಳು, ಅದನ್ನು ನೋಡಿಕೊಂಡು ಅದಕ್ಕೆ ತಕ್ಕನಾಗೆ ಕೆಲವೊಮ್ಮೆ ಬದಲಾವಣೆಗಳನ್ನು ಮಾಡ್ಕೋಬೇಕಾಗತ್ತೆ. ಅದು ಹೇಗೋ ಇರಲಿ, ನಿಮ್ಗೆ ಕೇಳಿರೋ ಪ್ರಶ್ನೆಗಂತೂ ಉತ್ತರ ಕೊಡ್ತೀನಿ. ನೀವು ಏನೂ ಮಾಡಬೇಕಾಗಿಲ್ಲ. ಮೂರು ಪದಾರ್ಥಗಳನ್ನು ಸಂಗ್ರಹ ಮಾಡ್ಕೊಳ್ಳಿ. ಒಂದು ನೂರು ಗ್ರಾಮ್ ಜೀರಿಗೆ ತಗೊಳ್ಳಿ, ಒಂದು ನೂರು ಗ್ರಾಮ್ ಓಮದ ಕಾಳು ತಗೊಳ್ಳಿ, ಒಂದು ನೂರು ಗ್ರಾಮ್ ಸೋಂಪು ಕಾಳು ತಗೊಳ್ಳಿ. ಮೂರನ್ನು ಕೂಡ ಮಿಕ್ಸಿಗೆ ಹಾಕಿ ಪುಡಿ ಮಾಡ್ಕೊಳ್ಳಿ. ತುಂಬ ನುಣ್ಣಗಾಗಬೇಕಾಗೇನಿಲ್ಲ, ಸುಮ್ಮನೆ ಪುಡಿ ಮಾಡಿಕೊಂಡು ಅದನ್ನು ಒಂದು ಗಾಜಿನ ಶೀಶೆಗೆ ಹಾಕಿಟ್ಕೊಳ್ಳಿ. ಪ್ರತಿದಿನ ರಾತ್ರಿ ಮಲಗೋದಕ್ಕೆ ಮುಂಚೆ ಒಂದು ಲೋಟ ಸ್ವಲ್ಪ ಬೆಚ್ಚಗಿರ್ತಕ್ಕಂಥ ನೀರಿಗೆ ಒಂದು ಚಮಚ ಪುಡಿ ಹಾಕಿ ಮುಚ್ಚಿಡಿ. ಬೆಳಗ್ಗೆ ಎದ್ದ ನಂತರ ಅದನ್ನು ಶೋಧಿಸ್ಕೊಂಡು ಖಾಲಿ ಹೊಟ್ಟೆಯಲ್ಲಿ ಮೊದಲು ಇದನ್ನು ಕುಡೀರಿ. ಆಮೇಲೆ ನೀವೇನು ಬೇಕಾದ್ರೂ ತೊಗೊಳ್ಳಿ. ಮತ್ತೆ ಬೆಳಗ್ಗೆ ಒಂದು ಲೋಟ ಬೆಚ್ಚಗಿರೋ ನೀರಿಗೆ ಒಂದು ಚಮಚ ಇದೇ ಪುಡಿಯನ್ನು ಹಾಕಿ ಮುಚ್ಚಿಡಿ. ಅದನ್ನು ರಾತ್ರಿ ಮಲಗೋದಕ್ಕೆ ಮುಂಚೆ ಶೋಧಿಸ್ಕೊಂಡು ಕುಡೀರಿ. ಕೆಲವು ದಿವಸಗಳ ಕಾಲ ಎರಡು ಹೊತ್ತು ತಗೋತಾ ಬನ್ನಿ. ನಿಮ್ಮ ಸಮಸ್ಯೆ ಸ್ವಲ್ಪ ಸರಿ ಹೋದ ಮೇಲೆ ಪ್ರತಿದಿನ ಯಾವುದಾದ್ರೂ ಒಂದು ಸಮಯ ನಿಗದಿ ಮಾಡ್ಕೊಳ್ಳಿ, ಆ ಸಮಯದಲ್ಲಿ ಸೇವನೆ ಮಾಡ್ತಾ ಬನ್ನಿ. ಇದನ್ನು ನಿರಂತರವಾಗಿ ಮಾಡ್ಕೊಳ್ಳಿ. ಯಾಕೆ ಅಂದರೆ ಇವತ್ತಿನ ಆಹಾರ ಎಲ್ಲವೂ ಕೂಡ ಗ್ಯಾಸ್ಟ್ರಿಕ್ ಆಗೋ ಥರನೇ ಇರುತ್ತೆ. ಹಾಗಾಗಿ ಇದು ಸಮಸ್ಯೆ ಹೋಯ್ತು ಪೂರ್ತಿ ಅಂತ ಅಂದ್ಕೊಳ್ಳೋ ಹಾಗಿಲ್ಲ, ಮತ್ತೆ ಮತ್ತೆ ಬರುವಂಥ ಸಾಧ್ಯತೆ ಇರುತ್ತೆ. ನೀವಷ್ಟೇ ಅಲ್ಲ, ಎಲ್ಲರೂ ಇದನ್ನು ಮನೆಯಲ್ಲಿ ಮಾಡಿಟ್ಕೊಳ್ಳಿ. ಇದನ್ನು ಅವಾಗವಾಗ ಕನಿಷ್ಠ ವಾರದಲ್ಲಿ ಒಂದು ಎರಡು ಬಾರಿ ಆದರೂ ಕೂಡ ಸೇವನೆ ಮಾಡ್ತಾ ಬಂದರೆ ಈ ಗ್ಯಾಸ್ಟ್ರಿಕ್ ಸಮಸ್ಯೆಯನ್ನು ನೀವು ಹತೋಟಿಲಿ ಇಟ್ಕೊಳ್ಳೋಕೆ ಸಹಾಯ ಆಗುತ್ತೆ.